ಫ್ರೆಂಡ್ಸ್ ಜೋಡಿ ಕೂಡಿ ಡ್ಯಾನ್ಸ್ ಮಾಡ್ಕೋತ ರಾತ್ರಿ ಹೋಗಿದ್ದ ಗೊತ್ತಾಗಲಿಲ್ಲ. ಅಂತೂ ಇಂತೂ ಹೋಗಿ ರಾತ್ರಿ 11:30ಕ್ಕೆ ಉಳವಿ ಸೇರಿದ್ವಿ. ಉಳವ್ಯಾಗ ನಮ್ಮ ಗಾಡಿ ಒಳಗಿಂದೆಲ್ಲ ಲಗೇಜ್ ಇಳಿಸಿ, ವೀರಭದ್ರ ದೇವಸ್ಥಾನ ಅಲ್ಲೇ ಚಾಪಿ ಹಾಸಿ ಎಲ್ಲರೂ ಹರಟಿ ಹೊಡ್ಕೋತ ಮಕ್ಕೊಂಡೆವು. ಮಕ್ಕೊಂಡ್ ಕಾಸ ಬೆಳಗ್ಗೆ ಎದ್ದು ಅಲ್ಲೇ ಬಾಜು ಸ್ನಾನ ಅದು ಮಾಡ್ಕೊಂಡು ದೇವ್ರ ದರ್ಶನಕ್ಕೆ ಹೊಂಟಿವಿ. ಜೀವನದಾಗ ಒಮ್ಮೆರ ಉಳವಿ ಬಸವೇಶ್ವರ ದೇವಸ್ಥಾನ ನೋಡ್ಬೇಕು.
ಗುಡಿಮ್ಯಾಗ ಗೋಪುರ ಎಷ್ಟೊಂದು ಸುಂದರ, ನೋಡಾಕ ಬಂದಾರ ರವಿಚಂದಿರ.
ಯಾಕಂದ್ರೆ ಅಲ್ಲಿ ಅಷ್ಟು ಚಂದ ನೇಚರ್ ಐತಿ. ಫ್ರೆಂಡ್ಸ್ ಜೋಡಿ ಕೂಡಿ ಕಾಸ ಹಂಗು ಹಿಂಗು ಮಾಡಿ ದೇವಸ್ಥಾನಕ್ಕೆ ಹೊಂಟೇವಿ.
ಆ ಗುಡಿಮ್ಯಾಗ ಗೋಪುರ ಎಷ್ಟೊಂದು ಸುಂದರ, ನೋಡಾಕ ಬಂದಾರ ರವಿಚಂದಿರ.
ಅಲ್ಲಿ ಕರ್ಪೂರ ಹಚ್ಚಿ ದರ್ಶನ ತೊಗೊಂಡು ಅಲ್ಲೇ ಒಂದು ಸ್ವಲ್ಪ ಟೈಮ್ ಪಾಸ್ ಮಸ್ಕಿರಿ ಮಾಡ್ಕೋತ ನಿಂತ್ವಿ.
ಉಳವಿಯ ಶ್ರೀ ಚನ್ನ ಬಸವ
ನಮ್ದ್ರಾಗ ಇಬ್ಬರು ಮೂರು ಜನ ಕಿಡಿಗೇಡಿಗಳು ಆ ಕಡೊಮ್ಮೆ ಈ ಕಡೊಮ್ಮೆ ಆ ಕಡೊಮ್ಮೆ ಅದು ನೋಡಿದ್ನೆ, ಇದು ನೋಡಿದ್ನೆ, ಅದನ್ನು ಮಾಡ್ಕೋತ ಕುಂತ್ರ. ಅಷ್ಟ್ರೊಳಗೆ ಆ ದೇವಸ್ಥಾನದೊಳಗೆ ಒಂದು ಆಕಳ ನೋಡಿ ಕಾಸ ಅದಕ್ಕೆ ಸೆಲ್ಫಿ ಗಿಲ್ಫಿ ತಕ್ಕೋತ ಟೈಮ್ ಪಾಸ್ ಮಾಡಿದ್ವಿ.
ಉಳವಿ ಕ್ಷೇತ್ರ ಚನ್ನ ಬಸವೇಶ್ವರ.
ಆಮೇಲೆ ಪ್ರಸಾದ ತೊಗೊಂಡು ಕಾಸ ಉಳವಿಯಿಂದ ಮತ್ತು ನಮ್ಮ ಪ್ರಯಾಣ ಬೆಳೆಸಿದ್ವಿ. ರೋಡ್ ಏನು ನೇಚರ್ ಐತಂದ್ರೆ ಡ್ಯಾನ್ಸ್ ಮಾಡ್ಕೋತ ಫ್ರೆಂಡ್ಸ್ ಜೋಡಿ ಒಂಥರ ಹೋಗುದ ಮಸ್ತ. ಅದ್ರಾಗ ಸಿದ್ದು ಆ ಕಡೆ ಈ ಕಡೆ ನೋಡೋದು, ನಮ್ಮ ಡ್ರೈವರ್ ಮಸ್ಕರಿ ಮಾಡೋದು, ಹೋಗ್ಲಿ ಬಾಲೆ ಅನ್ನೋದು ಒಂಥರ ನೋಡಾಕ ಚಂದ. ಅಂತಿಂತು ಕಾರವಾರ ಎಂಟ್ರಿ ಆದ್ವಿ. ಕಾರವಾರದಾಗ ಎರಡು ಸುರಂಗ ನಡು ರಸ್ತೆದಾಗ ಸಿಗ್ತಾವೆ. ನೀವು ಬೇಕಾದ್ರೆ ಆ ಸೈಡ್ ಹೋಗ್ರಿ. ಸುರಂಗದಾಗ ಲೈಟಿಂಗ್, ಆಮೇಲೆ ಆ ಗಾಡಿ ಸೌಂಡ ಕೇಳಕ್ಕೆ ಚಂದ ಆಗುತ್ತೆ. ಆ ಥರ ಡ್ಯಾನ್ಸು, ನಮ್ಮ ದೋಸ್ತಿ ಹರಟಿ ನೋಡಕ್ಕೆ ನೇಚರ. ಕಾರವಾರ ಹೋದ್ರೆ ಅಲ್ಲಿ ಕಾರವಾರದಾಗ ನೋಡಕ್ಕಂತೂ ನೇಚರ್.
ಹೈವೇ ಮಸ್ತ್ ಮಾಡ್ಯಾರ. ಏನಂದ್ರು ಆ ಗುಹೆದೊಳಗೆ ಗಾಡಿ ಹೋಗುವಾಗ ಸೌಂಡು ರಿದಮು, ನಮ್ಮ ಗಾಡಿ ಒಳಗಿನ ಸೌಂಡ್ ರೆಕಾರ್ಡಿಂಗು, ನಾವು ಚೀರುದಕ್ಕೆ, ನಮ್ಮ ದೋಸ್ತ್ ಹರಟಿ ಹೊಡೆದಕ್ಕೆ ಎಲ್ಲ ಸೇರಿದ್ದು. ನಮ್ಮ ಡ್ರೈವರ್ ಆದ್ರೆ ಪರ್ಫೆಕ್ಟ್ ಡ್ರೈವರ್ ಇದ್ದ. ಏನು ಚಂದ ಅಂದ್ರೆ ಅಲ್ಲಿಂದ ನಾವು ಗೋಕರ್ಣಕ್ಕೆ ಹೋದ್ವಿ. ಗೋಕರ್ಣದಾಗ ಬೀಚ್ನ್ಯಾಗ ಆ ಸಮುದ್ರ ನೋಡಿ ಎಲ್ಲಿ ಬಂದೆವು ಅನ್ಸತತ್ತ. ಏನು ಕುಣಿದ್ವಿ ಅಂದ್ರೆ, ಏನು ಜಳಕ ಮಾಡಿದ್ವಿ ಅಂದ್ರೆ, ಅಯ್ಯಯ್ಯ ನೋಡ್ಬೇಕು ಏನು ನೇಚರು. ಉಪ್ಪು ನೀರು ಬಾಯಾಗ ಹೋಗಿ ತಲೆ ಗಿಂಗ್ ಅನ್ನತಿತ್ತು. ಅದ್ರಾಗಂತರೂ ನಮ್ದ್ರಾಗ ಹುಡುಗರು ಕೇಳ್ತೇನ, ಏನು ಕುಣಿದ್ರು, ಏನು ಜಳಕ ಮಾಡಿದ್ರು, ಉಸುಕು ಕಿವ್ಯಾಗ ಹೋಗಲಿ ಮೂನ್ಯಾಗ ಹೋಗಲಿ ಉಳ್ಳಾಡೋದು ಬಿಡುವುದಿಲ್ಲ. ಅದ್ರಾಗ ಗುರು ಅಂತರೂ ನೋಡ್ಬೇಕಿತ್ತು, ಏನು ಚಂದ ನೋಡ್ಕೋತ ನಿಂತಿದ್ನಂದ್ರೆ. ಆ ಕಾಡೊಮ್ಮೆ ಈ ಕಾಡೊಮ್ಮೆ, ಆ ಕಾಡೊಮ್ಮೆ ಈ ಕಾಡೊಮ್ಮೆ. ನಮ್ಮ ಆರ್ಮಿ ಸಿದ್ದು ಅಂತರೂ ನೋಡ್ಬೇಕು, ಮಕ್ಳು ಎಲ್ಲರೂ ಮಲಗಿಸಿ ನೀರಾಗ ಅಣಿಸಿ ಅಯ್ಯಯ್ಯಯ್ಯಯ್ಯ ಏನು ಎಂಜಾಯ್ ಮಾಡಿದ್ವಿ ಅಂದೆ. ಮಸ್ತ್ ಮಜಾ ಮಾಡಿದ್ವಿ. ಹಿಂಗಿದ್ರೆ ಹಿಂಗೆ ಟ್ರಿಪ್ ಮಾಡ್ಬೇಕು ನೋಡು ಜೀವನದಾಗ ಒಮ್ಮೆರ. ಯಾಕಂದ್ರೆ ಫ್ರೆಂಡ್ಸ್ ಅಂದ್ರೆ ಹಿಂಗಿರ್ಬೇಕು, ಒಬ್ರಿಗೊಬ್ರು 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 ಮಸ್ಕಿರಿ ಮಾಡ್ಕೋತ ಪ್ಯಾಂಟ್ ಎಲ್ಲ ಹಸಿಯಾಗಿ ಒಣಗಸಾಕ ಮತ್ತು ಚಲೋ ನೀರು ಹುಡುಕ್ಯಾಡ್ಬೇಕಲ್ಲ ಇನ್ನು ಅಲ್ಲೇ ಗೋಕರ್ಣದಾಗ. ಅಂತೂ ಇಂತೂ ಸೆಲ್ಫಿ ಗಿಲ್ಫಿ ತಕ್ಕೊಂಡು ವಿಡಿಯೋ ಮಾಡಿ ಮಸ್ಕಿರಿ ಮಾಡ್ಕೋತ 1.5-2 ತಾಸು ಸಮುದ್ರದಾಗ ಈಸಾಡಿದ್ವಿ ನಾವು. ನಮ್ದ್ರಾಗಂತರೂ ಏ ನೋಡ್ಬೇಕು, ಉತ್ತಪ್ಪ, ಸಿದ್ದು, ರನ್ನ, ಮಾರ್ಯಾಳ, ರಮೇಶ, ಎಷ್ಟು ಎಂಜಾಯ್ ಮಾಡಿದ್ವಿ ಅಂದೆ ನೋಡ್ಬೇಕು. ಒಮ್ಮೆರ ಜೀವನದಾಗ ಗೋಕರ್ಣ ಹೋಗ್ರಿ, ಸಮುದ್ರ ಗೀರಿ ಎಂಜಾಯ್ ಮಾಡಿರಿ. ಫ್ರೆಂಡ್ಸ್ ಜೋಡಿ ಹೋದ್ರೆ ಖುಷಿನೇ ಬೇರೆ, ದೋಸ್ತಿ ಖಾತೆದಾಗ ಹೋದ್ರೆ ಖುಷಿನೇ ಬೇರೆ. ಹೋಗ್ರಿ ಒಂದೊಂದು ಸಲ ಗೋಕರ್ಣಕ್ಕೆ ಎಲ್ಲರೂ. ಆದರೂ ಫುಲ್ ಎಕ್ಸ್ಪೀರಿಯನ್ಸ್, ಏನು ಮಜಾ ಬಂತಂದ್ರೆ ರಮೇಶ್ ಆ ಕಡೆ ಬರವ, ಈ ಕಡೆ ಬರವ, ನಂದೊಡಿ ನಿಂದೊಡಿ ಅನ್ನವ, ವಿಡಿಯೋ ಮಾಡೋಣವ. ಸಿದ್ದಂತರೂ ಬ್ಯಾಡ್ಲೆ ಒಳಗೆ ಹೋಗಬ್ಯಾಡ್ಲೆ ಅಂದರು ಒಳಗೆ ಹೋಗವ. ಸಾಕು ಸಾಕು ಬಿಟ್ಟಪ್ಪ ಮಾರ್ರೆ, ಇವ್ನ ಕಂಟ್ರೋಲ್ ಮಾಡ್ಬೇಕಾದ್ರೆ. ಅಂತೂ ಇಂತೂ 4 ತಾಸು ಸಮುದ್ರದಾಗ ಬಿದ್ದು ಉಳ್ಳಾಡಿ ಶಿಸ್ತು ಮಜಾ ಮಾಡಿ ಪ್ಯಾಂಟ್ ಗೀಂಟ್ ಬಿಜಿ ಆಗಿ ಅಲ್ಲಿಂದ ಸೆಲ್ಫಿ ಫೋಟೋ ಅದು ಇದು ಮಾಡ್ಕೋತ ನಿಂತ. ಅಂತಿಂತೂ 5 ತಾಸು ಮಾಡಿದ್ವಿ ಕಾಲ. ಫೋಟೋ ತೆಗ್ಸಾಕ ನಂದಂತೂ ಫೋನ್ ಅಂತೂ ಬಿಡವಾಲಾಗಿದ್ರು ಇವರು. ಆ ಕಾಡಮ್ ಈ ಕಾಡಮ್ ಆ ಕಾಡಮ್ ಈ ಕಮ್. ಎಲ್ಲರ್ಕಿಂತ ಅಂದ್ರೆ ಕಿಡಿಗೇಡಿ ರನ್ ಒಬ್ಬ ಭಾಳ ಕೆಟ್ಟ. ಏನಂದ್ರು ಅವ್ನು ಮೊದಲು ಬೇಕು, ಅವ ಜಿಗಿಯವ. ಒಳ್ಳೆ ಆಮೇಲೆ ಗಾಳಿಪಟ ವಿಡಿಯೋ ಹಾಕನವ. ಆ ಕಾಡ ನೋಡವ, ಈ ಕಾಡ್ ನೋಡವ. ಏನು ಮಸ್ಕಿರಿ ಅಂದರೆ ಮಸ್ತ್ ಮಸ್ಕಿರಿ. ಫ್ರೆಂಡ್ಸ್ ಅಂದ್ರಕ್ಕಿಂತ ಒಂಥರ ಎಂಜಾಯ್ಮೆಂಟ್ ಅಂದ್ರೆ ಹಿಂಗಿರಬೇಕು. ಸಚಿನ್ ಒಬ್ಬ ಇಳಿಲಿಲ್ಲ, ಬಟ್ ಏನಾದರೂ ಅವನ ಎಲ್ಲ ವಿಡಿಯೋ ರೆಕಾರ್ಡಿಂಗ್ ಅದು ಮಾಡಿದ್ದ. ಫುಲ್ ಎಲ್ಲ ನೇಚರ್ ಕವರ್ ಮಾಡಿದ. ಸಮುದ್ರ ಎಲ್ಲ ನೋಡಿದ. ಆಕಾಶ ನೀರಾಗ ಇಳಿಲಿಲ್ಲ. ನಾವು ಅಂತೂ ಫುಲ್ ಎಂಜಾಯ್ ಮಾಡಿದ್ವಿ. ಆಮೇಲೆ ಹಂಗೆ ಮುಗೀತು. ಅಲ್ಲಿಂದ ಒಟ್ಟ ಬಾಲೆ ಬಾಲೆ ಅಂದರೂ ಬರವಲ್ಲಾಗಿದ್ರು. ಅಲ್ಲಿಂದ ಎದ್ದು ಕಾಸು ಸ್ನಾನ ಗೀನ ಮಾಡ್ಕೊಂಡು ಅಡ್ಗೆ ಮಾಡಕ್ಕೆ ಕುಂತ್ವಿ. ನಮ್ದ್ರಾಗ ಎಕ್ಸ್ಪರ್ಟ್ ಅಂದ್ರೆ ಉತ್ತಪ್ಪ ಅಂತೆ. ಅವ ವೃತ್ತಿ ಜೀವನದಾಗ ಅಡ್ಗೆ ಮಾಡೋದು ಜಾಸ್ತಿ. ಅಂದ್ರೆ ಈಗ ಪ್ರೆಸೆಂಟ್ ಅಡ್ಗೆ ಅದು ಕುಕ್ಕಿಂಗ್ ಡಿಪಾರ್ಟ್ಮೆಂಟ್ನಾಗ ಮಾಡ್ತಾನವ ಕೆಲಸ. ಅವಂಗೆ ವಹಿಸ್ಬಿಟ್ಟಿದ್ವಿ ಎಲ್ಲ. ಅದಕ್ಕೆ ನಾವು ಎಲ್ಪಿಂಗ ಕಟ್ ಮಾಡಿಕೊಡೋದು, ಉಳ್ಳಾಗಡ್ಡಿ ಕಟ್ ಮಾಡಿಕೊಡೋದು, ಗಾಡಿ ಲಗೇಜ್ ಇಳ್ಸೋದು, ಫೋಟೋ ಹೊಡ್ಕೋದು, ಅಷ್ಟ್ರಾಗ ಎಲ್ಲ ಮಾಡಿ ಕಾಸ ಕುಂತ್ವಿ. ಆಮೇಲೆ ಅಷ್ಟ್ರಾಗ ಒಂದು ಅರ್ಧ ತಾಸು ಒಳಗೆ ಅಡಿಗೆಲ್ಲ ರೆಡಿ ಆಯಿತು. ಎಲ್ಲರೂ ಫೋನಾಗ ಬಿಜಿ ಇದ್ದರು. ಶಿಸ್ತು ಎಂಜಾಯ್ ಮಾಡಿ. ಫುಲ್ಲು ಬಿಸಿಲು, ಫುಲ್ ಅಂದ್ರೆ ಬಿಸಿಲು ಕಾವು. ಆ ಥರ ಗುರುನಾಥ್ನ ಗಾಡಿ ಮ್ಯಾಗ ಹತ್ತಿ ಎಲ್ಲ ಲಗೇಜ್ ಇಳ್ಸಾತಿದ್ದ. ಸಿದ್ದು ಮೊಬೈಲ್ ನೋಡತ್ತಿದ್ದ. ಆಮೇಲೆ ಇಬ್ಬರು ಆ ಕಡೆ ಈ ಕಡೆ ಅಡ್ಡಾಡಕ್ಕೆ ಹೋದರು, ಸಂತಿ ಮಾಡಕ್ಕೆ ಮಾಡತ್ತಿದ್ರು. ಆಕಾಶ್ ಇದನ್ನ ಎನ್ಸಾತಿದ್ದ. ಎಲ್ಲ ಕೂಡಿ ಹಂಗೆ ಹಿಂಗೆ ಮಾಡಿ ಅಂತೂ ಇಂತೂ ಅಡ್ಗೆ ಮಾಡಿ ಕಾಸು ಅರ್ಧ ತಾಸು ಬಿಟ್ಟು ಊಟ ಮಾಡಕ್ಕೆ ರೆಡಿ ಆದ್ವಿ. ನೇಚರ್ ಮಾತ್ರ ಫುಲ್ ಡಿಫ್ರೆಂಟ್. ಸಮುದ್ರ ನೋಡಾಕ ಒಂಥರ ಖುಷಿ. ಯಾಕಂದ್ರೆ ಸಮುದ್ರ ನೋಡಿದ್ರೆ ಏನ ಮನಸ್ಸಿನಾಗ ದುಃಖ ಇದ್ದರೂ ಎಲ್ಲ ಮರ್ತು ಹೋಕ್ಕತ್ತೆ. ಉತ್ತಪ್ಪ ಅಂತೂ ಇಂತೂ ಎಲ್ಲ ರೆಡಿ ಮಾಡಿದ, ಅಡ್ಗೆಗಿಟ್ಟ, ಕುಕ್ಕರ್ ಹಾಕಿ ಎಲ್ಲ ಮಾಡಿದ. ಸಿದ್ದು ನೋಡಬೇಕು, ಸಿದ್ದು ಒಂಥರ
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಗೋಕರ್ಣ ಬಂದೇವಿ. ಮುಕುಳರಿ ಬಿಸಿಲು ಐತಿ.
ಫನ್ನಿ ಹುಡುಗ ಅಂತ ಹೇಳ್ಬೋದು.
ನಮ್ಮ ದೋಸ್ತ್ಗಳೆಲ್ಲ ಈ ಬ್ಯಾಕ್ ಸೈಡ್.
ಫುಲ್ಲು ಫನ್ನಿ ಹುಡುಗ ಇವ ಸಿದ್ದು. ಅಂತಿಂತೂ ಅಡುಗೆ ಎಲ್ಲ ರೆಡಿ ಮಾಡಿ ಕಾಸು ಗಾಡಿ ಒಂದು ಸ್ವಲ್ಪ ಎಲ್ಲ ಒರೆಸಿ ಇದನ್ನು ಮಾಡಿ, ಆಮೇಲೆ ಅಡ್ಗೆ ಕಂಪ್ಲೀಟ್ ಆಗೋ ಮಟ್ಟ ನಿಂತು ಒಂದು ಅರ್ಧ ತಾಸು ಒಂದು ತಾಸು ರೆಸ್ಟ್ ಮಾಡಿ,
ಗೋಕರ್ಣ ಬಂದೇವಿ. ಮುಕುಳರಿ ಬಿಸಿಲು ಐತಿ, ಮುಕುಳು ಐತಿ ನೋಡ್ರಿ ಇಲ್ಲಿ ಎಲ್ಲಾರು. ನಮ್ಮ ಹುಡುಗರೆಲ್ಲ ಇಲ್ಲಿ ಫುಲ್ ಬಿಜಿ ಯಾರು ಒಂದಿಬ್ರ. ನೀವು ಫುಲ್ ಚಾಟಿಂಗ್ ಒಳಗೆ ಬಿಜಿ ಆಗ್ಯಾರು.
ಅಲ್ಲಲ್ಲೇ ಮೊಬೈಲ್ದಾಗ ಬಿಜಿ.
ಮೇನ್ ಕುಕ್ ಇಲ್ಲಿ
ಗುರುನಾಥ್ ಅಂತೂ ಒಂದೀಟು ಏನು ಕೆಲಸ ಮಾಡೋದಿಲ್ಲ ಬಿಡೋದಿಲ್ಲ, ಕುಂತು ಬಿಡವ.
ದಾವಣಗೆರೆ ಕರ್ಸೈತಿವನ. ಮೇನ್ ಕುಕ್ ಇವ.
ರನ್ನು ಹಂಗೆ ಏನು ಕೆಲಸ ಮಾಡೋದಿಲ್ಲ ಬಿಡೋದಿಲ್ಲ, ಕುಂತು ಬಿಡವ.
ಹೆಸರು ಗೊತ್ತಾಗಲ್ಲ ಹಾ, ಇವ ಕೋಲಾರಿಂದ ಮೇನ್ ಕುಕ್ ಇವ.
ಆಕಾಶ ಅಡುಗೆ ಮಾಡಕ್ಕೆ ರೆಡಿ ಮಾಡ ಸಚಿನ್ ಅವ್ನ್ಗೆ ಹೆಲ್ಪ್ ಮಾಡತ್ತಿದ್ದ. ಉತ್ತಪ್ಪ ಅದನ್ನೆಲ್ಲ ಮೇಂಟೆನೆನ್ಸ್ ಮಾಡತ್ತಿದ್ದ. ನಾನು ಸಿದ್ಧ ಸ್ವಲ್ಪ ಹರಟೆ ಹೊಡ್ಯಾತಿದ್ವಿ. ಆಮೇಲೆ ಗುರುನಾಥ ಮೊಬೈಲ್ ನೋಡತ್ತಿದ್ದ. ರನ್ ಅಂತೂ ಏನು ಕೆಲಸ ಮಾಡೋದಿಲ್ಲ, ಸುಮ್ಮ ಮಕ್ಕೋದು, ಕುಂದ್ರೋದು, ಹರಟೆ ಹೊಡಿಯೋದು ಮಾಡ್ತಿದ್ದ. ಅಂತೂ ಇಂತೂ ಸ್ವಲ್ಪ ರೆಡಿ ಆಯಿತು. ಇನ್ನೇನು ಅಡುಗೆ ರೆಡಿ ಆಯ್ತು, ಅರ್ಧ ತಾಸ್ನಾಗಂದು ಎಲ್ಲ ರೆಡಿ ಮಾಡಿ ಕಾಸು ಊಟ ಮಾಡೋ ಪ್ಲ್ಯಾನಿಂಗ್ ಅಂತೂ ಮಾಡತ್ತಿದ್ವಿ. ಆಮೇಲೆ ಅಲ್ಲೇ ಒಂದು ಪಕ್ಕದಲ್ಲೇ ಗಿಡದ ಕೆಳಗೆ ಎಲ್ಲರೂ ಒಂದೇ ಒಂದೇ ರೀತಿ ಊಟ ಮಾಡಿದ್ವಿ. ಒಂಥರ ಅಣ್ಣ ತಮ್ಮಂದ್ರು, ಸ್ನೇಹಿತರು ಹೆಂಗೆ ಇರ್ತಾರೆ ಹಂಗಿದ್ವಿ. ಆಮೇಲೆ ಗೋಕರ್ಣದೆಲ್ಲ ಪಿಕ್ಚರ್ ಗಿಚ್ಚರ್ ಫೋಟೋ ಅಪ್ಲೋಡ್ ಮಾಡಿದ್ವಿ. ಅಲ್ಲಿಂದ ಮುಂದೆ ಪ್ರಯಾಣ ಬೆಳೆಸಿದ್ವಿ. ನೇಚರ್ ಮಾತ್ರ ಮಸ್ತ್ ಇತ್ತು. ಅಲ್ಲಿಂದ ರಾಜ್ಕೋಟ್ ಅಂತೇಳಿ ಒಂದು ಕೋಟೆ ಇದೆ ಹಳೆ ಕಾಲದ, ಅದನ್ನು ಸ್ವಲ್ಪ ನೋಡಿದ್ವಿ. ಅಲ್ಲಿ ಫಾರಿನರ್ಸರು ಬಂದಿದ್ದರು, ಅವ್ರ ಜೋಡಿ ಸ್ವಲ್ಪ ಎಂಜಾಯ್ ಮಾಡಿದ್ವಿ. ನಮ್ಮ ಹುಡುಗ್ರು ಕೇಳ್ತಾರೆ ಒಂಥರ ಫೋಟೋ ಶೂಟು ಅದು ಸಿಕ್ಕಂಗೆ ಕೈ ಮಾಡೋದು, ಅವ್ರ ಮಚಾ ಅಂತ ಮಾತಾಡ್ಸೋದು, ಗೋಡೆ ಮ್ಯಾಗ ಹತ್ತಿ ನಿಂದ್ರೋದು, ಫೋಟೋ ಶೂಟ್ ಮಾಡೋದು, ವಿಡಿಯೋ ಮಾಡೋದು, ಸೆಲ್ಫಿ ತಕ್ಕೋದು, ಮಸ್ಕಿರಿ ಮಾಡೋದು, ಕೋಟೆ ನೋಡೋಕ್ಕಿಂತ ಬರೀ ಬೇರೆ ನೋಡ್ಕೋತ ನಿಂತು ಬಿಡೋದು. ಹುಡುಗರ ಬುದ್ಧಿ ಅಂದ್ರೆ ಕೇಳೈತಾ, ಅದೇ ಒಂಥರ ವಿಚಿತ್ರ. ಅಲ್ಲಿಂದ ನಾವೆಲ್ಲ ಅದನ್ನೆಲ್ಲ ನೋಡಿ ಕಾಸ ಮತ್ತು ರಿಟರ್ನ್ ಗಾಡಿ ಕಡೆ ಹೊಂಟೀವಿ. ಕೋಟೆ ಮಾತ್ರ ಸಖತ್ತಿದೆ, ಮಸ್ತ್ ಇದೆ. ಹಳೆ ಕಾಲದ ಕೋಟೆ, ಮೇಂಟೆನೆನ್ಸ್ ಇಲ್ಲ, ಆದರೂ ನೋಡಕ್ಕೆ ಚಂದ ಇದೆ. ಆ ಕೋಟೆ ಮುಗಿಸಿ ಕಾಸ ಅದನ್ನು ಇದನ್ನು ಅದನ್ನು ಮಾಡಿ ಆಮೇಲೆ ಕೋಟೆಯಿಂದ ಫೋಟೋ ಶೂಟ್ ತಕ್ಕೊಂಡು ಕೆಳಗೆ ಬಂದ್ವಿ. ಕೆಳಗೆ ಬಂದು ಮತ್ತೆ ಗಾಡಿ ಮ್ಯಾಗ ಮುಂದಿನ ಪ್ರಯಾಣಕ್ಕೆ ಬೆಳೆಸಿದ್ವಿ.
ಫೋಟೋ ಬೇಡ.
ಹಲೋ ಫ್ರೆಂಡ್ಸ್, ನಾವು ಬಂದಿದ್ದೀವಿ ಇಡಗುಂಜಿಗೆ.
ಯಾವ ಪ್ಲೇಸ್ ಇದು?
ಹಲೋ ಫ್ರೆಂಡ್ಸ್, ನಾವು ಬಂದಿದ್ದೀವಿ ಇಡಗುಂಜಿಗೆ.
ಇಡಗುಂಜಿ ಗಣಪತಿ ಬಂದೇವಿ. ಎಲ್ಲ ನಮ್ಮ ಹುಡುಗರು ಏನೇನೋ ನೋಡತ್ತಾರು.
ಹಲೋ ಫ್ರೆಂಡ್ಸ್, ನಾವು ಬಂದಿದ್ದೀವಿ ಇಡಗುಂಜಿಗೆ.
ಇಡಗುಂಜಿಗೆ ಬಂದಿದ್ದೇವೆ ಈಗ.
ಚಂದ್ರು ಚೆಲುವಿ ಬಾಳ ಸಣ್ಣಾಕಿ, ಗೆಳತರ ಗುಂಪಿನೊಳಗ ಈಕಿ ಎದ್ದ ಕಾಣಾಕಿ.
ಹಾಯ್ ಫ್ರೆಂಡ್ಸ್, ನಾವು ಬಂದಿದ್ದೀವಿ ಮುರುಡೇಶ್ವರ್ಗೆ. ಬಂದಿದ್ದೀವಿ ಮುರುಡೇಶ್ವರ್ಗೆ ನೋಡಿ, ಚೆನ್ನಾಗಿದೆ.
ಹಾಯ್ ಫ್ರೆಂಡ್ಸ್, ಈಗ ನಾವು ಮುರುಡೇಶ್ವರ ಬಂದೇವಿ, ರೀಚ್ ಆಗಿದ್ದೇವೆ ಈಗ ಜಸ್ಟ್. ಇನ್ನೇನು ದೇವ ದರ್ಶನ. ಹಲೋ ಫ್ರೆಂಡ್ಸ್, ಈಗ ಮುರುಡೇಶ್ವರ ಟೆಂಪಲ್ ಒಳಗೆ ಹೊಂಟೀವಿ. ಎಲ್ಲೆಲ್ಲಿ ಏನೇನೈತೆ ಅಂತ ಹೇಳಿ ಹೆಂಗೆ ತೋರಿಸ್ತೀವಿ.
नमो नमो जी शंकरा, भोलेनाथ शंकरा, जय त्रिलोकनाथ शंभु हे शिवाय शंकरा। नमो नमो जी शंकरा, भोलेनाथ शंकरा, रुद्रदेव हे महेश्वरा। जय हो जय हो शंकरा, भोलेनाथ शंकरा, आदिदेव शंकरा, हे शिवाय शंकरा। तेरे जाप के बिना भोलेनाथ शंकरा, चले ये सांस किस तरह, हे शिवाय शंकरा। मेरा कर्म तू ही जाने, क्या बुरा है क्या भला। तेरे रास्ते पे मैं तो आंख मूंद के चला।